ಕರ್ನಾಟಕ ಬಂಜಾರ ಬ್ರಿಗೇಡ್ ಸಂಘಟನೆ ವತಿಯಿಂದ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೋಡಿಹಾಳ ತಾಂಡದ ಮುಖಂಡರು ಹಾಗೂ ಬಾಸು ರಾಥೋಡ್ ಯುವ ಮುಖಂಡರುಗಳು ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಒಳ ಮೀಸಲಾತಿ ವರ್ಗೀಕರಣ ಕುರಿತು ತಾಂಡಗಳಲ್ಲಿ ಜನಜಾಗೃತಿ ಹಾಗೂ ಅರಿವು ಮೂಡಿಸಲಾಯಿತು. ರಾಜ್ಯಾಧ್ಯಕ್ಷರಾದ ಮಹೇಶ್ ನಾಯಕ್ ನೇತೃತ್ವದಲ್ಲಿ ತಾಂಡಗಳಲ್ಲಿ ವಲಸೆ ಹೋಗುತ್ತಿರುವ ಬಂಜಾರ ಸಮಾಜದ ಕುಟುಂಬಗಳ ಬಗ್ಗೆ ಜನಗಣತಿ ಸರಿಯಾದ ಮಾಹಿತಿ ಸರ್ಕಾರದ ಬಳಿ ಇಲ್ಲ ಹಾಗೂ ತಾಂಡ ಅಭಿವೃದ್ಧಿ ನಿಗಮದ ವತಿಯಿಂದ ತಾಂಡಗಳಲ್ಲಿ ಜಾತಿಗಳ ಗಣತಿ ನಡೆಸಬೇಕೆಂದು ಮಾನ್ಯ ಅಧ್ಯಕ್ಷರಿಗೆ ಒತ್ತಾಯ ಮಾಡಲಾಯಿತು.
ದೇಶ ಯಾಕೆ ನಮ್ಮ ರಾಜ್ಯ ಸುತ್ತ ಸುತ್ತಾ ಇಲ್ಲ ಅವರು?
ಸುತ್ತಾಡಲ್ಲ.
ಮೊನ್ನೆ ಬಿಜಾಪುರದಲ್ಲಿ ಒಂದು ಬಂಜಾರ ತಾಂಡಗಳನ್ನ ಡೆಮಾಲಿಷ್ ಮಾಡವ್ರೆ.
ಡೆಮಾಲಿಷ್ ಮಾಡೋದು.
ತ್ರಿಕೋಟ ತಾಲೂಕಲ್ಲಿ. ಅಲ್ಲಿ ಯಾಕೆ ಭೇಟಿ ಕೊಟ್ಟಿಲ್ಲ? ಬರೀ ಸಂಘಟನೆಯವ್ರು ಮಾತ್ರ ಹೋಗ್ತಾವ್ರೆ. ನಿಗಮದ ಅಧ್ಯಕ್ಷ ಯಾಕೆ ಹೋಗ್ತಾ ಇಲ್ಲ? ಇದು ಯಾವ್ದು MLA ಬಿಡಿ, ಮಿನಿಸ್ಟರ್ ಇಲ್ಲ, ನಮ್ಮ ಜಾತಿ ಒಬ್ರು ಮಿನಿಸ್ಟರ್ ಇಲ್ಲ. ಡೆಪ್ಯೂಟಿ ಸ್ಪೀಕರ್ ಏನೋ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಮಲಗವ್ರೆ. ಇವ್ರ ಕೆಲಸ ಯಾರು ಮಾಡ್ಬೇಕು? ನಿಗಮದ ಅಧ್ಯಕ್ಷ ಮಾಡ್ಬೇಕು, MD ಮಾಡ್ಬೇಕು, ಇಬ್ರು ಮಾಡ್ತಾ ಇಲ್ಲ. ನಮ್ಮನ್ನ ಕಾಪಾಡ್ಬೇಕಾದವ್ರೆ ನೀವು ತಾಂಡ ಬಿಟ್ಟು ನಿಗಮದವ್ರು ಕಾಪಾಡಲಿಲ್ಲ ಅಂದ್ರೆ ಬೇರೆ ಬಂದು ಯಾರು ಕಾಪಾಡ್ತಾರೆ ನಮ್ಗೆ? ಒಳ ಮೀಸಲಾತಿ ವಿಚಾರಮ್ಮ ಸರ್ವೆ ಕಸನ್ ಕರ್ರ ಕೊನಿಯೇ, ಗೌರ್ಮೆಂಟ್ ಕರೇನಿ, ಸಿದ್ದರಾಮಯ್ಯ ಕರೇನಿ, ನಿಗಮ छेनी का? निगममा 136 ಕೋಟಿ दच वर्षा वर्ष पिसा। ये काई करे पिसा? अब ये वान एक वर्ष वेरी, एक वर्ष ती काई काई काम कीदो छे समाजा खाली। लेकिन दावणगेरे, चित्रदुर्ग, शिवमोग्गा मध्ये अनुदान नाळी तांडा ಒಳಗೆ कज्जाणु। जयदेव नायक करन दावणगेरे लायर।
गोरबाईन नमस्कार। जय सेवालाल, जय भीम, जय सेवालाल, जय भीम। आज ई कोळियाळ तांडो, कोळियाळ तांडे माई व्हिडिओ करेरो कारण कायन कसेर कारण कतो आज ಪ್ರತಿಯೊಂದು गोरमाटीन सवलत मळणो तो ಒಳ ಮೀಸಲಾತಿ ಜಾರಿ करनाके भाकतो आपणेन एक घणमोटो ದೊಡ್ಡ अन्याय वेजाच। जेर कारण सरकारेन आपण ಒತ್ತಾಯ करेर काई कन करतो आ ये गोरमाटी समाजेर जाति गणती भी करनो, जनगणती भी करनो, और साथ साथ वो आपण एडगई बलगई केताणीन उंदेर भी जाति गणती करनो, जाति गणती करताणी, जनगणती करताणी, ये तांडा सर्वे करताणी, ये जनसंख्या आधारेर ऊपर काई बागतो ಒಳ ಮೀಸಲಾತಿ जारी करनो, सेन समानागी देणो। नितकाणे ये आपण बंजारा समाजेन काई बागतो घणमोट अन्याय वेजाच। आपण कुणसी एक आपण एक 100 माणसेर माई एक माणसेन आपण नोकरी लजू वच। जेर कारण प्रति हर तांडेती कांयच आपण महेश राठोड बेंगळुरुती आताणी प्रति ಒಂದ್ ತಾಂಡನ್ कांयच विजिट then हर युवकरुन और साथ ಹಿರಿಯರುನ सेन भी मार्गदर्शन देताणीन हर तांडे माई जनजागृति वेणो। का कतो ये ಒಳ ಮೀಸಲಾತಿ ई राज्य सरकार काई मागतो जारी करनाको वागतो आपणेन घणो मोटो ದೊಡ್ಡ अन्याय वेजाच। जेर कारण ई ಒಳ ಮೀಸಲಾತಿ ये साधक बाधक ई करताणीन ಒಳ ಮೀಸಲಾತಿ जारी करणो नितकाण कांई बागतो सरकार घणो मोटो आपणेन बंजारा समाजेन अन्याय करच। जेर कारण प्रति तांडेन ई आपण महेश राठोड कांई बागतो ही हिडी आल कर्नाटकेन कांयच प्रति तांडान ओर संसार से त्याग कर देताणी हर तांडान हर गोरमाटी माई जाताणी से हर तांडे तांडेती कांयच ಒಳ ಮೀಸಲಾತಿ ಬಗ್ಗೆ घणो जागृति कररोच। जेर कारण ಒಳ ಮೀಸಲಾತಿ बारे माई आमलो जना महेश राठोड बी आपण तांडेर वतीती ओन तांडेर वतीಯಿಂದ ओन धन्यवाद केताणीन ओर साथ साथ अब ये निगमेर अध्यक्ष आपण बंजारा निगम केताणी बेंगळुरे माई निगम करमलेच। वो निगमे माई कनाई भी जातोय एक लोटा पाणी दे सकछे, एक लोटा पाणी देखछे जना वो निगम लेन काई करेरो? जेती वो निगमेर बाकलो घाल देताणी बाहर डगरेणु अध्यक्ष, काई भी फायदो छेनी समाजेन। काई मागतो आज गोर गरीब रच उंदेन विद्यार ಬಗ್ಗೆ विद्यान कांयच ಪಠ್ಯ ಪುಸ್ತಕ देणो, उंदेन पिसा देणो, ಪ್ರತಿಯೊಂದು ಸವಲತ್ತುಗಳು उंदेन तांडा उंदेन सवलत न कीदो बागतो ई निगम लेन आपण ओन फायदो भी काई? जेर कारण अध्यक्ष रेनी भी काई फायदो? जेर कारण हर तांडेन ये निगमेर अध्यक्ष वेरो जकोण कांयच तांडा तांडे हिंड तांडेन ये ಒಳ ಮೀಸಲಾತಿರ್ ಬಗ್ಗೆ वोई भी जागृति ಮೂಡಿಸ್ಣು। और साथ साथ ಈ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, BJP ಸರ್ಕಾರ ಇದ್ದಾಗ ನಮ್ಮ ತಾಂಡ ಕಂದಾಯ ಗ್ರಾಮ ಅಂತ ಹೇಳಿ ಸರ್ಕಾರ, BJP ಸರ್ಕಾರ ಜಾರಿ ಮಾಡಿತ್ತು. ಅದನ್ನೇನದ ಈ ಕಾಂಗ್ರೆಸ್ ಸರ್ಕಾರ ಬಂದ ಮ್ಯಾಗ ಏನದ ಅದನ್ನ ಅಲ್ಲೇ ಅದು ಕಾರ್ಯರೂಪಕ್ಕೆ ತಂದಿಲ್ಲ, ಅಲ್ಲೇ ಅದನ್ನ ಪೆಂಡಿಂಗ್ ಇಟ್ಟಾರ. ಅದಕ್ಕೋಸ್ಕರ ದಯವಿಟ್ಟು ಈ ಸರ್ಕಾರ ನಾವು ಮನವಿ ಮಾಡಬೇಕಾದದ್ದು ಏನಂತಂದ್ರೆ, ನಾವು ಇದು ಈ ಕಂದಾಯ ಗ್ರಾಮ ಅಂತ ಹೇಳಿ BJP ಸರ್ಕಾರ ಏನದು ಕಾರ್ಯರೂಪಕ್ಕೆ ತಂದಿತ್ತು, ಅದನ್ನೇನದ ಪ್ರತಿಯೊಂದು ತಾಂಡಕ್ಕೇನದ ಹಕ್ಕು ಪತ್ರ ಕೊಟ್ಟು ಈ ಕಂದಾಯ ಗ್ರಾಮ ಅಂತ ಹೇಳಿ ಆ ಪ್ರತಿಯೊಂದು ತಾಂಡಗಳಿಗೆ ಏನದ ಬೋರ್ಡ್ ಹಾಕಿ ಅದು ಏನು ಸರ್ಕಾರದ ಸವಲತ್ತುಗಳು ಬರುವಂದ್ರೆ ಎಲ್ಲ ಮುಟ್ಟಿಸ್ಬೇಕು ಈ ಬಂಜಾರ ಸಮಾಜಕ್ಕೆ ಅಂತ ಹೇಳಿ ಈ ಸರ್ಕಾರಕ್ಕೆ ಒತ್ತಾಯ ಮಾಡಿ. ಜೈ ಸೇವಾಲಾಲ್, ಜೈ ಭೀಮ್.